ರಾಷ್ಟ್ರಗೀತೆಗೆ ಅವಮಾನ, ತಮಿಳುನಾಡು ವಿಧಾನಸಭೆಯಲ್ಲಿ ಅಸಹ್ಯ ಘಟನೆ. ರಾಜ್ಯಪಾಲರು ಕಾನೂನಿಗಿಂತ ದೊಡ್ಡವರ? ಪ್ರಜಾಪ್ರಭುತ್ವಕ್ಕೆ ಇದು ಎಚ್ಚರಿಕೆ ಗಂಟೆ.
ನಮಸ್ಕಾರ ಸ್ನೇಹಿತರೆ, BNN digital ಮಾಧ್ಯಮಕ್ಕೆ ಸ್ವಾಗತ. ನಾನು ನಾಗೇಶ್. ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನಕ್ಕೆ, ರಾಷ್ಟ್ರಗೀತೆಗೆ ಮತ್ತು ಜನರಿಂದ ಆಯ್ಕೆಯಾದ ಸದನಕ್ಕೆ ಗೌರವ ಕೊಡಬೇಕು. ಆದರೆ ತಮಿಳುನಾಡು ವಿಧಾನಸಭೆಯಲ್ಲಿ ನಡೆದ ಘಟನೆ ಈ ಮೂಲಭೂತ ಮೌಲ್ಯಗಳನ್ನೇ ಪ್ರಶ್ನಿಸುವಂತಿದೆ. ಹೌದು, ರಾಷ್ಟ್ರಗೀತೆ ನುಡಿಸುತ್ತಿದ್ದಾಗಲೇ ವಿಧಾನಸಭೆಯಿಂದ ಹೊರನಡೆದಿದ್ದಾರೆ ತಮಿಳುನಾಡು ರಾಜ್ಯಪಾಲ RN Ravi. ಇದು ಕೇವಲ ಪ್ರೋಟೋಕಾಲ್ ಗೊಂದಲವಲ್ಲ, ಇದು ಸಂವಿಧಾನಾತ್ಮಕ ಹುದ್ದೆ ಹೊಂದಿರುವಂತಹ ವ್ಯಕ್ತಿಯಿಂದ ನಡೆದ ಅಸಹ್ಯ ವರ್ತನೆ. ಏನಿದು ಸ್ಟೋರಿ ಅಂತೀರಾ? ನೋಡೋಣ ಬನ್ನಿ.
ವಿಧಾನಸಭೆಯ ಅಧಿವೇಶನದ ಆರಂಭದ ವೇಳೆ ನಾಡಗೀತೆ ಬಳಿಕ ರಾಷ್ಟ್ರಗೀತೆ ನುಡಿಸುವಂತೆ ಸೂಚನೆ ಕೊಡಲಾಗಿತ್ತು. ಇದಕ್ಕೆ ಕೋಪಗೊಂಡ ರಾಜ್ಯಪಾಲರು ನನಗೆ ಮಾತನಾಡಲು ಅವಕಾಶ ಕೊಡಲಿಲ್ಲ ಅನ್ನೋ ಕಾರಣ ಕೊಟ್ಟು ರಾಷ್ಟ್ರಗೀತೆ ನಡೀತಿದ್ದಾಗಲೇ ಸಭೆಯಿಂದ ಹೊರನಡೆದಿದ್ದಾರೆ. ಇಲ್ಲಿ ಪ್ರಶ್ನೆ ಏನೆಂದರೆ, ಯಾವುದೇ ವೈಯಕ್ತಿಕ ಅಸಮಾಧಾನ ರಾಷ್ಟ್ರಗೀತೆಗಿಂತ ದೊಡ್ಡದ? ರಾಜ್ಯಪಾಲರು ಸಂವಿಧಾನದ ರಕ್ಷಕರು. ಅವರೇ ಸಂವಿಧಾನದ ಮೂಲ ಕರ್ತವ್ಯವನ್ನ ಉಲ್ಲಂಘಿಸಿದರೆ ಜನರು ಯಾರನ್ನ ನಂಬಬೇಕು? ಪ್ರೋಟೋಕಾಲ್ ನೆಪ, ನಿಜವಾದ ಕಾರಣ ಬೇರೆ. ರಾಜ್ಯಪಾಲರ ಕಚೇರಿ ಹೇಳಿಕೆ ಪ್ರಕಾರ ಅವರ ಮೈಕ್ ಸ್ವಿಚ್ ಆಫ್ ಮಾಡಲಾಗಿತ್ತು, ಮಾತನಾಡಲು ಅವಕಾಶ ನೀಡಲಾಗಿಲ್ಲ ಅಂತ ಬೇಸರಗೊಂಡಿದ್ದರು. ಆದರೆ ಸದನದ ಶಿಷ್ಟಾಚಾರ ಏನೇ ಇರಲಿ, ರಾಷ್ಟ್ರಗೀತೆ ನಡೆಯುವಾಗ ಗೌರವದಿಂದ ನಿಲ್ಲುವುದು ಎಲ್ಲರ ಕರ್ತವ್ಯ. ರಾಷ್ಟ್ರಗೀತೆ ವೇಳೆ ಹೊರನಡೆಯೋದು ಯಾವ ಪ್ರೋಟೋಕಾಲ್ನಲ್ಲೂ ಇಲ್ಲ. ಇದು ನೇರ ಅವಮಾನ. ರಾಜಭವನದ ಆರೋಪಗಳ ಪಟ್ಟಿ ರಾಜಕೀಯ ಭಾಷಣವೇ? ರಾಜಭವನದ ಪ್ರಕಟಣೆಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಗಂಭೀರ ಆರೋಪಗಳ ಸುರಿಮಳೆಯೇ ಇದೆ. 12 ಲಕ್ಷ ಕೋಟಿ ಹೂಡಿಕೆ ಬಂದಿಲ್ಲ, ಮಹಿಳೆಯರ ಮೇಲೆ ಅಪರಾಧ ಹೆಚ್ಚಾಗಿದೆ, ಪೋಕ್ಸೋ ಪ್ರಕರಣಗಳ ಏರಿಕೆಯಾಗಿದೆ, ಪ್ರತಿದಿನ 65 ಜನ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ಹೀಗಾಗಿ ತಮಿಳುನಾಡನ್ನ ಆತ್ಮಹತ್ಯೆಯ ರಾಜಧಾನಿಯಂತ ಬಿಂಬಿಸಲಾಗ್ತಿದೆ. ಶಿಕ್ಷಣ ಮಟ್ಟ ಕುಸಿಯುತ್ತಿದೆ. ದೇವಾಲಯಗಳಿಗೆ ಟ್ರಸ್ಟಿಗಳಿಲ್ಲ. ಇವೆಲ್ಲವೂ ಗಂಭೀರ ವಿಚಾರಗಳೇ. ಆದರೆ ಇವುಗಳನ್ನ ಪರಿಶೀಲಿಸೋದು ಜನರಿಂದ ಆಯ್ಕೆಯಾದ ಸರ್ಕಾರದ ಜವಾಬ್ದಾರಿ. ರಾಜ್ಯಪಾಲರು ಆಡಳಿತದ ಅಧಿಕಾರಿಗಳಲ್ಲ. ಅವರು ಪ್ರತಿಪಕ್ಷ ನಾಯಕನಂತೆ ವರ್ತಿಸೋದು ಸಂವಿಧಾನದ ಆತ್ಮಕ್ಕೆ ವಿರುದ್ಧವಾಗಿದೆ. ಇದೇ ಮೊದಲಲ್ಲ ಈ ಸಂಘರ್ಷ. ಇದು ಒಮ್ಮೆ ನಡೆದ ಘಟನೆಯಲ್ಲ. ಈ ಹಿಂದೆ ಕೂಡ ರಾಜ್ಯಪಾಲರು ವಿಧಾನಸಭೆಯಲ್ಲಿ ಭಾಷಣ ಮಾಡಲು ನಿರಾಕರಿಸಿದ್ರು. ವಿಶ್ವವಿದ್ಯಾಲಯ ಕಾಯ್ದೆಗಳನ್ನ ವರ್ಷಗಟ್ಟಲೆ ತಡೆ ಹಿಡಿದಿದ್ರು. ಸಂವಿಧಾನದ 200ನೇ ವಿಧಿಯನ್ನ ದುರುಪಯೋಗಪಡಿಸಿಕೊಂಡಿದ್ರು. ಈ ಎಲ್ಲದರ ವಿರುದ್ಧ ತಮಿಳುನಾಡು ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತು ಮತ್ತು ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿತ್ತು, ರಾಜ್ಯಪಾಲರಿಗೆ ಪಾಕೆಟ್ ವೀಟೋ ಅಧಿಕಾರ ಇಲ್ಲ, ಮಸೂದೆ ತಡೆ ಹಿಡಿಯಲು ಅನಿರ್ದಿಷ್ಟ ಅಧಿಕಾರವಿಲ್ಲ, ಸಮಯ ಮಿತಿಯೊಳಗೆ ನಿರ್ಧಾರ ತೆಗೆದುಕೊಳ್ಳಬೇಕು. ಸುಪ್ರೀಂ ಕೋರ್ಟ್ ಆರ್ಟಿಕಲ್ 142ನ್ನ ಬಳಸಿಕೊಂಡು 10 ಮಸೂದೆಗಳು ರಾಜ್ಯಪಾಲರ ಸಮ್ಮತಿ ಪಡೆದಂತೆಯೇ ಅಂತ ಘೋಷಿಸಿತ್ತು. ಇದು ರಾಜ್ಯಪಾಲರ ಕಾರ್ಯವೈಖರಿಯ ಮೇಲೆ ನ್ಯಾಯಾಂಗದ ಕಠಿಣ ಛಾಟಿ, ಪ್ರಜಾಪ್ರಭುತ್ವಕ್ಕೆ ಅಪಾಯದ ಸೂಚನೆ. ರಾಜ್ಯಪಾಲರು ಕೇಂದ್ರ ಸರ್ಕಾರದ ಪ್ರತಿನಿಧಿಗಳೇ ಅಥವಾ ರಾಜ್ಯ ಸಂವಿಧಾನಾತ್ಮಕ ಮುಖ್ಯಸ್ಥರೇ? ಜನರಿಂದ ಆಯ್ಕೆಯಾದ ಸರ್ಕಾರದ ಮೇಲೆ ನಿರಂತರ ಅಡ್ಡಗಾಲು, ವಿಧಾನಸಭೆಯ ಗೌರವಕ್ಕೆ ಧಕ್ಕೆ, ರಾಷ್ಟ್ರಗೀತೆಗೆ ಅವಮಾನ, ಇವೆಲ್ಲವೂ ಪ್ರಜಾಪ್ರಭುತ್ವಕ್ಕೆ ಅಪಾಯದ ಸೂಚನೆಗಳು. ಕಾನೂನು ಎಲ್ಲರಿಗೂ ಒಂದೇ ಇರಬೇಕು. ರಾಜ್ಯಪಾಲರು ಅದಕ್ಕಿಂತ ಮೇಲಲ್ಲ.
ಅಂತಿಮವಾದ ಪ್ರಶ್ನೆ ಏನಪ್ಪಾ ಅಂತಂದರೆ, ರಾಷ್ಟ್ರಗೀತೆಯ ವೇಳೆ ಹೊರ ನಡೆಯುವವರು ನಿಜಕ್ಕೂ ದೇಶಭಕ್ತರೇ? ಸಂವಿಧಾನ ರಕ್ಷಿಸಬೇಕಾದವರು ಸಂವಿಧಾನವನ್ನೇ ಅವಮಾನಿಸಿದರೆ, ಇದನ್ನು ಪ್ರಶ್ನಿಸದಿದ್ದರೆ ನಾಳೆ ಪ್ರಜಾಪ್ರಭುತ್ವ ಉಳಿಯುತ್ತಾ? ಇದು ತಮಿಳುನಾಡಿನ ಸಮಸ್ಯೆ ಮಾತ್ರವಲ್ಲ, ಇದು ದೇಶದ ಪ್ರಜಾಪ್ರಭುತ್ವಕ್ಕೆ ಒಂದು ಎಚ್ಚರಿಕೆಯ ಗಂಟೆ ಅಂದರೂ ತಪ್ಪಾಗಲಾರದು. ನೋಡಿದ್ರಲ್ಲ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಐಕಾನನ್ನು ಒತ್ತೋದನ್ನು ಮರೆಯದಿರಿ. ನಮಸ್ಕಾರ.